ಇಲ್ಲಿ ಇಲ್ಲಿ.
ಹೋಯ್ತು.
ನೀವು ಹುಡುಗ ನೋಡುದು.
ಹುಡುಗ ನೋಡ್ಕೊಂಡಿದ್ದು, ನಾವು ನೋಡ್ಲಿಲ್ಲ. ಗಾಡಿ ತಂದು ಹಾಕುದ್ನಲ್ಲ, ಆವೈತೆ ಅಣ್ಣ ಅಂದ.
ನನ್ನ ಪ್ರಕಾರ ಇದು ಇದೆಯಲ್ಲ ತುಳಸಿ ಕಟ್ಟೆ, ಅಡಿಯಿಂದ ಹೋಲಿರ್ಬೇಕು.
ಅವಾಗ ಎಲ್ಲೋಯ್ತು ಹೋಯ್ತು ಅಂತ ಬಂದು ನೋಡ್ದಾಗ ಮೂತಿ ಈಚೆ ಕಡೆ ಗೊತ್ತಲ್ಲ, ಅವಾಗ ಕನ್ಫರ್ಮ್ ಆಯ್ತು.
ಅಂದ್ರೆ ಅಲ್ಲೇ ಇತ್ತದು, ನೋಡ್ಬೇಕಾದ್ರೆ ಅಲ್ಲೇ ಇತ್ತನೋ?
ಹ್ಞೂ, ಅಲ್ಲೇ ಇತ್ತು.
ಎಲ್ಲಿಂದ ಬತ್ತು?
ಅಲ್ಲಿಂದ ಬಂದಿರೋದು.
ಹಿಂಗ್ ಬತ್ತಾ? ಹಾಂ, ಕರೆಕ್ಟಾಗಿ ಸೇರ್ಕೊಂಡೈತೆ ನೋಡಿ ಜಾಗ ಅದು.
ತುಳಸಿ ಕಟ್ಟೆಯಿಂದ ಜಾಗ ಐತೆ, ಇಲ್ಲೂ ಏನೋ ಹೋಗಿ.
ಇಲ್ಲ
ಇಲ್ಲಿ ದೊಡ್ಡದಾಗಿ ಜಾಗ ಐತೆ ಅದು.
ಇಲ್ಲ ಬಿಡು, ಕ್ಲೋಸ್ ಆಗೋಯ್ತು. ಮಣ್ಣು ಬಿದ್ದ ಮೇಲೆ ಕ್ಲೋಸ್ ಆಗೋಯ್ತಾ?
ಇಲ್ಲ ಇಲ್ಲ, ಬಿಲ ಇಲ್ಲ ಅಲ್ಲಿ. ನಮಸ್ಕಾರ ಸ್ನೇಹಿತರೆ, ಏನು ಈ ಕಲ್ಲು ನೋಡ್ತಾ ಇದ್ದೀರಾ? ಈ ಕಲ್ಲಿನ ಕೆಳಗೆ ಒಂದು ನಾಗರಹಾವಿದೆ. ಈಗ ಈ ಕಲ್ಲನ್ನ ಎತ್ತೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟಪ್ಪ ಇದೆ ಕಲ್ಲು. ಮತ್ತು ಹಿಂಗೆ ಈ ಥರ ಕೆಲಸ ಎಲ್ಲ ಮಾಡುವಾಗ ಸುಮಾರು ಕಷ್ಟಪಡಬೇಕು. ಮತ್ತು ಕಲ್ಲೆತ್ತವ್ರಿಗೆ ಮತ್ತು ಕೆಳಗಡೆ ಹಾವಿಗೆ ತುಂಬ ಡೇಂಜರು. ಯಾಕಂದರೆ ಅಪ್ಪಿ ತಪ್ಪಿ ಕಲ್ಲನ್ನ ಎತ್ತಿ ಜೋರಾಗಿ ಬಿಟ್ಟರೆ ಹಾವು ಏಟಾಗ್ಬೋದು. ಕಲ್ಲೆತ್ತಬೇಕಾದ್ರೆ ತುಂಬ ಹುಷಾರಾಗಿ, ಸೇಫಾಗಿ ಮತ್ತು ಸುತ್ತ ನಿಂತ್ಕೊಂಡಿರೋರು ಹುಷಾರಾಗಿರ್ಬೇಕು. ಹೆಂಗೆ ಮಾಡೋದು ಅಂತ ಈಗ ತಲೆ ಕೆಡ್ತೈತೆ. ನೋಡೋಣ, ಆದಷ್ಟು ಹಾವಿಗೆ ಏನೂ ತೊಂದರೆ ಆಗ್ದಿರಂಗೆ ಈ ಹಾವನ್ನ ರೆಸ್ಕ್ಯೂ ಮಾಡೋಣ.
ಆಯ್ತು.
ಇರಿ ಸರ್, ಸರ್ ನೀವು ಕೈ ಹಾಕ್ಬಿಡಿ, ಕೈ ಹಾಕ್ಬಿಡಿ ಸರ್. ಅಲ್ಲಲ್ಲ, ಇದು ಹಾಕೊಳ್ಳಿ ಅಂದ.
ಈ ಕಡೆಗೆ ಒಂದು ಕಲ್ಲು ಹಾಕಿ ಸಣ್ಣದು.
ನಾವು ಕೈ ಅಂದ್ರೆ ಇದು ಸ್ಲಿಪ್ ಆಗ್ಬಿಡ್ತದೆ ಅಂತ.
ಅವ್ರದ್ದು ಜೀವ ಅಲ್ವೇನಪ್ಪ?
ಇದು ಸ್ಲಿಪ್ ಆಗ್ಬಿಡ್ತದೆ ಅಂತ ಇನ್ನೇನಿಲ್ಲ. ಯಾಕೆಂದ್ರೆ ಈ ಕಲ್ಲು ಎತ್ತದ್ರಲ್ಲಿ ನಮ್ಗೆ ಅನುಭವ ಜಾಸ್ತಿ ಅದೇ ಅದಕ್ಕೆ. ಇಲ್ಲ ಸರ್, ಇನ್ನೊಂಚೂರು ದಪ್ಪದ ಕೊಡಿ.
ಈಗ ಇಲ್ಲಿ ಕೊಟ್ಟಿರುವಂತ ಕಲ್
ಚತು
ಮೋರಿ ಆದ್ಮೇಲೆ ಏನಿದು?
ಈಗ ಇದ್ರ ಮೇಲೆ ಹಾಕ್ಬಿಟ್ರು, ಆ ಕಲ್ ಕೊಟ್ರಾಯ್ತು ಸರ್. ಕೈ ದೂರನೇ ಹಾಕಿ ಸರ್.
ಇಲ್ಲಿ ಇಲ್ಲಿ.
ಒಳಗಡೆ ಕಾಣಿಸ್ತು, ಆಲೆ ಈಚೆ ಬಂದ್ಬಿಡ್ತಾ.
ಕಲ್ಲೆತ್ತಿದ್ವಲ್ಲ.
ಅಲ್ಲ ಕಾರಣ ಇನ್ನೊಂದಿರ್ಬೇಕು ನೋಡೋಣ.
ಜಾಗ ಇದ್ರೆ ಸಾಕು ಬುಧ.
ಇನ್ನು ಕಳೆ ಬಿಸಿಲ್ಲ ಅನ್ನುತ್ತೆ.
ಅದರಲ್ಲಿ ಹೇಳ್ತಾರ ಬುಧವ.
ಒಂದು 20 ನಿಮಿಷ ಕೆಲಸ.
ಸಾಕಲ್ಲ.
ಹುಷಾರಾಗಿ ಸೇಫಾಗಿ ಆ ಕಲ್ಲು ಕೆಳಗಿಂದ ಈ ಹಾವನ್ನ ರೆಸ್ಕ್ಯೂ ಆಯಿತು, ಪ್ಯಾಕ್ ಆಯಿತು.
ಒಂದ್ಸಲ ಮಾಯನಹಳ್ಳಿಲಿ ಊರಲ್ಲಿದ್ವಲ್ಲ, ಆ ಥರ ಪೈಪು ಅಲ್ಲಿ ಹಾಕೋರಲ್ಲ, ಆ ಥರ ಪೈಪ್ ನೀರು ಹೋಗಕ್ಕೆ ನಮ್ಮ ರೂಮ್ ಕೊಟ್ಟಿದ್ವಿ. ಪೈಪ್ ಒಳಗಡೆ.
ಅದಕ್ಕೆ ಶೇರ
ಮತ್ತೆ ಮತ್ತೆ ಇಡಕ್ಕೆ ಹೋದ್ರೆ ಮತ್ತೆ ಹಂಗೆ ಇದ್ರೆ ಮತ್ತೆ ಇನ್ನೂ ಹಾವು ಬರುತ್ತೆ.
ಯಾರ್ಯಾರು ಕೊಟ್ಬಿಡಲ್ಲ ಸುಮ್ಮನೆ.
ಹಾಂ, ಎಲ್ಲ ಕೊಟ್ಬಿಡಿ, ಇಲ್ಲ ಏನೇನೋ ಮಾಡಿದೆ ಇದು ಮಾಡ್ಬಿಡಿ.
ಇಲ್ಲಿ ಇದು ಬ್ರದರ್, ಅಲ್ಲಿ ಕುಳ್ಳಪ್ಪ ಅಂತ
ಸರ್ ನಿಮ್ಮ ಹೆಸರು ಹೇಳ್ಬಿಡಿ.
ರಮೇಶ್.
ರಮೇಶ್. ನಿಮ್ಮದು?
ಮಂಜು.
ನಿಮ್ಮದು?
ಹೇಳಿ, ಏನಾಗ್ಬಿಡೋದು?
ಸ್ವಾಮಿ.
ಸ್ವಾಮಿ ಅಣ್ಣ.
ಶಶಿಧರ್.
ನಿಮ್ಮದೇ ಅಣ್ಣ?
ಶ್ರೀಧರ್.
ಶ್ರೀಧರ್. ಹೇಗನ್ನಿಸ್ತಣ್ಣ ಆವತ್ತು ನೋಡಿದ್ದು?
ಇಲ್ಲ, ತುಂಬಾ ಚೆನ್ನಾಗಿ ಹಿಡಿದ್ರಿ ಬಿಡಿ ನೀವು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬೇಗ ಬಂದು ಬೇಗ ಹಿಡಿದ್ರಿ, ತುಂಬಾ ಅನುಕೂಲ ಆಯ್ತು.
ಓಕೆ ಸರಿ ಸ್ನೇಹಿತರೆ, ಇದು ನಮ್ಮ ರಾಮನಗರ rayaradoddi MH college road, ನಮ್ಮ ಮಹಿಳಾ ಸ್ಟೇಷನ್ ಪೊಲೀಸವರು.
ಕಲ್ ಕೆಳಗೆ ಯಾರು ನೋಡಿದ? ನೀನು ನೋಡಿದ?
ಇಲ್ಲ, ಅವನು
ಅವನು ಯಾರೋ ಹುಡುಗ
ಓಕೆ,
ಅಲ್ಲಿ ಯಾರೋ ಕೆಲಸ ಮಾಡ್ತಿದ್ದ, ವೆಲ್ಡಿಂಗ್ ಅವನ ಯಾರೋ ಹುಡುಗ
ಪಾಪ, ಇವನು ಬಂದವನ.
ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡಿಬಿಡೋಣ ಎಲ್ಲರಿಗೂ.
ಅಲ್ಲಿ ಬಂದು ನಿಂತ್ಕೊಂಡು ನೋಡ್ದಂತೆ ಬತ್ತು ಅಂತ ಹೋಯ್ತು ಅಂತ.
ಅಂಗಡಿ ನೋಡಿ.
ಜಾಗ ಇರ್ಮನೆ ಹೋಯ್ತೀನಿ, ಇರು, ಬರ್ತೀನಿ ಇರು.
ಏ ಜಕ್ಕಿ, ಬರ ಬಾಯ್ಲೆ ಬಾಯ್ಲೆ, ಹೆದರ್ಕೋಬೇಡ, ಅವ್ರು ಹಿಡ್ದಾಕ್ತಾರೆ ಬಿಡು, ಬಾ.
ಬರ್ತೀನಿ ಇರು. ಇರುವನೆ ಬರ್ತೀನಿ.
ಬಾ ಬಾ.
ಲಾಸ್ಟಲ್ಲಿ ಆಯ್ತಾ?
ಹಾ, ಆ ಮೂರನೇದು ಮಲ್ಲಿಗೆ ಗಿಡ ಐತೆ ನೋಡಿ ಸರ್. ಇರೋ ಮಧ್ಯದಲ್ಲೇ ಇದೆ ನೋಡಿ. ಇದರಲ್ಲೇ.
ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಊದು ಗಿಡಗಳಲ್ಲಿ ನೀವು ಹೋಗುವಾಗ, ಹೂವು ಕುತ್ಕೊಳ್ಳುವಾಗ ತುಂಬ ಹುಷಾರಾಗಿರಿ, ಸೇಫಾಗಿರಿ ಅಂತ. ಯಾಕೆ ಹೇಳ್ತೀನಿ ಗೊತ್ತಾ? ಬನ್ನಿ ನೋಡಿ, ಒಳಗಡೆ ನಾಗರಹಾವು ಇದ್ದಾನೆ, ಕಾಣಿಸ್ತಾ? ನೋಡಿದ್ರಾ ಹೆಂಗಿದೆ ಇಲ್ಲಿ? ಇನ್ನೊಂದೇನು ಗೊತ್ತಾ?
ಓಪನ್ ಇಲ್ಲ, ಓಪನ್ ಇಲ್ಲ.
ಈಗ ಒಬ್ಬನಿಲ್ವಾ? ಇನ್ನೊಂದೇನು ಗೊತ್ತಾ? ಇಲ್ಲಿ ಯಾವುದೋ ಪಕ್ಷಿ ಗೂಡು ಕಟ್ಟಿದೆ.
ಇಲ್ಲಿ ಏನಿದೆ ಗೊತ್ತಾ, ಇಲ್ಲಿ ಪಕ್ಷಿ ಗೂಡು ಕಟ್ಟಿದೆ ಮೋಸ್ಟ್ಲಿ, ಅದಕ್ಕೆ ಬಂದ್ಬಿಟ್ಟಿರ್ಬೇಕು ಇವನು. ಬರ ಇಲ್ಲಿ ನೋಡಿ ಹೆಂಗಿದೆ ನೋಡಿ. ಹಾಂ, 100% ಇಲ್ಲಿ ಪಕ್ಷಿ ಗೂಡು ಕಟ್ಟಿದೆ, ಗೂಡು ಕಟ್ಬಿಟ್ಟಿದ್ದಾನೆ. ಬೇಡ, ನಾಯಿ ಬಿಚ್ಕೊಬಿಡಿ, ಆ ನಾಯಿನ ಬಿಚ್ಕೊಬಿಡಿ. ಅಲ್ಲಿ ನಾಯಿನೂ ಇದೆ. ಮೋಸ್ಟ್ಲಿ ನನಗೆ ಏನು ಅನ್ಸುತ್ತೆ ಗೊತ್ತಾ, ಈ ಹಾವು ಇಲ್ಲಿಗೆ ಬಂದಮೇಲೆ ಇಲ್ಲಿ ಹಾವಿದೆ ಅಂತ ತೋರಿಸಿರೋದು ನಾಯಿ ಇರ್ಬೋದು. ಯಾಕಂದರೆ ತುಂಬ ಹೆದರ್ಕೊಬಿಟ್ಟಿದೆ ನಾಯಿ, ಸೌಂಡ್ ಮಾಡ್ತಿದೆ. ಮೋಸ್ಟ್ಲಿ ಆ ನಾಯಿನೇ ಈ ಹಾವನ್ನ ಇಲ್ಲಿದೆ ಅಂತ ತೋರಿಸ್ಕೊಟ್ಟಿರ್ಬೋದು. ನಾನು ಯಾರು ಹೇಳ್ತಾ ಇರ್ತೀನಲ್ಲ, ಮನೇಲಿ ಒಂದು ಬೆಕ್ಕು ಒಂದು ನಾಯಿ ಇರಲೇಬೇಕು ಅಂತ. ಸರಿ ಸ್ನೇಹಿತರೆ, ಬನ್ನಿ ಈಗ ಹುಷಾರಾಗೆ, ಇವನಿಗೂ ಏನಾಗಬಾರ್ದು ನನಗೂ ಏನಾಗಬಾರ್ದು, ಆ ಥರ ಒಂದು ಸಂರಕ್ಷಣೆ ಮಾಡೋಣ. ಯಾಕಂದರೆ ಇಂಥ ಜಾಗಗಳಲ್ಲಿ ಏನು ಬೇಕಾದರೂ ಆಗ್ಬೋದು, ಆಗೋದು ಬೇಡ. ಬನ್ನಿ ಸೇಫಾಗಿ ರೆಸ್ಕ್ಯೂ ಮಾಡೋಣ. ಅರ ಏಯ್, ಇಲ್ಲಿಂದ ಹೊಡಿತಾ ಇದೆಯಾ? ಆಯ್ತು ಆಯಿತು, ಕೂಲ್. ತುಂಬ ತುಂಬ ಕೊಡ್ತಾನೆ ನೋಡಿ ನೋಡಿ ಹೆಂಗೆತ್ತ ನೋಡಿ, ನೋಡ್ತಾ ಇದ್ದೀರಾ ಹೆಂಗತ್ತವ್ರೆ ರಾಜ. ಏಯ್ ಬನ್ರಿ ಹೋಗೋಣ ಕೆಳಗಡೆ. ನೋಡಿ, ಇಂಡೋ ಏನಾದ್ರು ಓಪನ್ ಇದ್ದಿದ್ರೆ ಇಂಡೋ ಒಳಗೆ ಹೋಗಿರೋನು. ನೋಡಿ ಎಲ್ಲಿ ಬೇಕಾದ್ರೂ ಹತ್ಬಿಡ್ತಾನೆ ಅವ್ನು, ಆರಾಮಾಗಿ ಸಜ್ಜದ ಮೇಲೆ ಹೊಂಟೋಯ್ತಾನೆ. ಅಷ್ಟೇ ಎತ್ಕೊಬಿಡೋಣ.
ಇಲ್ಲಿ ನೋಡಿ, ಹೊರಗಡೆ ನೋಡಿ ಎಷ್ಟು ಕಸ ಇದೆ, ಕ್ಲೀನ್ ಮಾಡ್ಕೊಂಡವ್ರೆ. ಆದರೆ ಇನ್ನೊಂದು ಏನಾಗಿದೆ ಗೊತ್ತಾ? ಇಲ್ಲಿ ನೋಡಿ, ಎಕ್ಕದ ಗಿಡ ಕಾಂಪೌಂಡ್ ಟಚ್ ಆಗಿದೆ. ಮತ್ತು ಎಷ್ಟು ಕಸ ಇದೆ, ಎಷ್ಟು ಗಿಡಗಳಿದೆ. ಈ ಹಾವು ಬರೋಕ್ಕೆ ಒಳ್ಳೆ ಜಾಗ ಇದಕ್ಕೆ, ಒಳ್ಳೆ ಗ್ರಿಪ್ಪು ಅಂತ ಹೇಳ್ಬೋದು. ಆರಾಮಾಗಿ ಅಲ್ಲಿ ಹತ್ತಿ ಇಲ್ಲಿ ಬಂದ್ಬಿಡ್ತಾನೆ. ಕಿಟಕಿ ಓಪನ್ ಇದ್ದರೆ ಮನೆ ಒಳಗೆ ಇರ್ತಾನೆ. ಆದಷ್ಟು ಮನೆಯ ಹತ್ತಿರ ಈ ಥರ ಗಿಡಗಳು ಹಾಕೊಳ್ಳೋದು, ಸತ್ತಾಗಿರೋದು ಒಳ್ಳೆಯದಲ್ಲ. ಆದಷ್ಟು ಮನೆಯಿಂದ 3ರಿಂದ 4 ಅಡಿ ಗ್ಯಾಪ್ ಇರಲಿ, ಹಾವು ಬರೋಕ್ಕೆ ಅವಾಗ ಅವಕಾಶ ಇರಲ್ಲ. ಬನ್ನೀಗ ಹೊರಗಡೆ ಹೋಗೋಣ. ಇವನು ಇಂಡಿಯನ್ spectacle cobra, ಅಂದರೆ ನಾಗರ ಹಾವು, ತುಂಬ ಡೇಂಜರಸ್. ಓಕೆ,
ಏನಾವು ಸರ್?
ನಾಗರ
ಓ
ನಡೆಯುತ್ತಾ ಇದೆಯಲ್ಲಮ್ಮ.
ಹ್ಞೂ. ಕಾಂಪೌಂಡ್ ಒಳಗಿತ್ತಾ?
ನೋಡಿ, ಆ ಕಡೆ ಸ್ವಲ್ಪ ಗಿಡಗಳಿದೆಯಲ್ಲ, ನಿಮ್ಮ ಕಾಂಪೌಂಡ್ ಟಚ್ ಆಗಿದೆ.
ಹಾಂ ಸರ್. ಹಾಂ.
ಅಲ್ಲಿಂದನೂ ಬರ್ಬೋದು, ಇಲ್ಲಿಂದನೂ ಬರ್ಬೋದು.
ಹ್ಞೂ.
ಆದರೆ ನೀವು ಅಲ್ಲಿ ಆ ಗಿಡನ ಕತ್ತರಿಸಿದ್ರೆ ತುಂಬ ಒಳ್ಳೆಯದು, ತುಂಬ ಸೇಫ್ಟಿ ಅಂತ ಅನ್ಕೋತೀನಿ ನಿಮಗೆ.
ಆ ಕಡೆ ಇರೋ ಗಿಡಗಳನ್ನ ಸರ್?
ಆ ಕಡೆ ಗಿಡಗಳಿದೆ ನೋಡಿ, ಎಕ್ಕಿದ ಗಿಡ ಬಂದಿದೆ ನಿಮ್ಮ ಕಾಂಪೌಂಡ್ ಹತ್ರ.
ಹಾಂ. ಹ್ಞೂ.
ಈ ಗಿಡದಿಂದ ಈ ಗಿಡಕ್ಕೆ ಬಂದ್ಬಿಡ್ತದೆ ಬೇಕಾದರೆ.
ಹಾಂ ಹಾಂ.
ಅಲ್ಲಿ ಪಕ್ಷಿ ಏನೋ ಗೂಡು ಕಟ್ಟಿದೆ ಆ ಗಿಡದಲ್ಲಿ, ಆ ಮೊಟ್ಟೆ ಗಿಟ್ಟೆಗೆ ಅಂತಗನ ಬಂದಿರ್ತದೆ, ಆ ಥರ ಬಂದಿರ್ತದೆ.
ಹ್ಞೂ ಹ್ಞೂ. ಹಾಂ. ಹ್ಞೂ.
ಸ್ನೇಹಿತರೆ, ರಾಮನಗರ HP gas godown ಹತ್ತಿರ, ಮತ್ತು ಇದು ವಿನಾಯಕ ನಗರ. ನಾವು ಅವಾಗೆಲ್ಲ ಇಲ್ಲಿ ತೆಂಗಿನ ತೋಪ ಅಂತ ಹೇಳ್ತಾ ಇದ್ವು. ಸರಿ ಸ್ನೇಹಿತರೆ, ನೀವು ಕೂಡ ನೋಡಿದ್ರೆ ನಾಗರಾವು ಪ್ಯಾಕ್ ಆಯಿತು. ಇವ್ರಿಗೆ ಅದನ್ನು ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ HP gas godown ಹತ್ರ ರಕ್ಷಣೆ ಮಾಡಿದಂಥ ಅದು ನಮ್ಮ ರಾಯರದೊಡ್ಡಿಯಲ್ಲಿ MH college ರೋಡಿನಲ್ಲಿ ಕಲ್ಲು ಕೆಳಗಿದ್ದಂತಹ ಹಾವು ಅದು. ನಾಗರ ಸೇಫಾಗಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.